ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆಗಳು ಆಗ್ತಾ ಇವೆ. ಅದರಲ್ಲೂ ಸಿಎಂ ಕುರ್ಚಿ ಕಿತ್ತಾಟ ಅನ್ನೋದು ಒಳಗೊಳಗೆ ಬಹಳಷ್ಟು ಬೆಳವಣಿಗೆಗಳನ್ನು ಹುಟ್ಟು ಹಾಕ್ತಾ ಇದೆ. ಅದರಲ್ಲೂ mallikarjun kharge ಸಿದ್ದರಾಮಯ್ಯ ಅವರ ವಿರುದ್ಧ ಗರಂ ಆಗಿದ್ದಾರೆ. ಇನ್ನೊಂದು ಕಡೆ ಸುರ್ಜೇವಾಲಾ ನವೆಂಬರ್ ತಿಂಗಳಲ್ಲಿ ದೊಡ್ಡದಾದ ಬದಲಾವಣೆ ಆಗುತ್ತೆ ಅನ್ನೋ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ satish jarakiholi ಸುರ್ಜೇವಾಲಾ ಮುಂದೆ ದೊಡ್ಡ ಬಾಂಬ್ ಸಿಡಿಸಿದ್ರೆ, zameer Ahmed Khan ನಂದೆಲ್ಲಿಡ್ಲಿ ಅಂತ ರಾಜ್ಯದಲ್ಲೇ ನಂಬರ್ 1 ಮಂತ್ರಿ ನಾನೇ, ನನ್ನನ್ನೇ ಸಿಎಂ ಮಾಡಿಬಿಡಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಸಿಎಂ ಮುಖಕ್ಕೆ ಖರ್ಗೆ ಉಗಿದಿದ್ದು ಯಾಕೆ? ಸುರ್ಜೇವಾಲಾ ಕೊಟ್ಟ ಬದಲಾವಣೆಯ ಸುಳಿವು ಏನು? ಜಮೀರ್ ಕತೆ ಏನು? ಜಾರಕಿಹೊಳಿ ಯಾರನ್ನ ಹಳ್ಳ ಹಿಡಿಸೋ ಯೋಚನೆ ಮಾಡಿದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಡಿಕೆ ಪುತ್ರಿ ಐಶ್ವರ್ಯ ಅವರಿಗೆ ಅದ್ಯಾಕೋ ಅಪ್ಪ dk shivakumar Congress ಪಕ್ಷದಲ್ಲಿರೋದು ಇಷ್ಟ ಇಲ್ಲ. ಅದರಲ್ಲೂ ಅವರ ಮೇಲಿರೋ ಕೇಸುಗಳು bjpಗೆ ಹೋದರೆ ಆಗಲಾದರೂ ಕ್ಲೋಸ್ ಆಗಬಹುದು, ನಮ್ಮಪ್ಪ ಯಾವುದೇ ಕೇಸುಗಳೇ ಇಲ್ಲದೆ ಹಾಗೆ ಆರಾಮಾಗಿ ಇರಲಿ ಅನ್ನೋ ಚಿಂತೆ ಅನ್ಸುತ್ತೆ. ಅದು ಎಲ್ಲ ಮಕ್ಕಳಿಗೂ ಇದ್ದ ಹಾಗೆ ಐಶ್ವರ್ಯ ಅವರಿಗೂ ಇದ್ದೇ ಇದೆ. ಆದರೆ ಇದೆಲ್ಲದರ ಮಧ್ಯೆ ದೊಡ್ಡದಾದ ಬೆಳವಣಿಗೆಗಳು ನಡೀತಾ ಇವೆ. ಇಲ್ಲಿ dk shivakumar BJPಗೆ ಹೋಗ್ತಾರೋ ಇಲ್ವೋ ಅನ್ನೋದು ಗೊತ್ತಾಗಬೇಕು ಅಂದರೆ ನವೆಂಬರ್ ಮುಗಿಬೇಕಾಗತ್ತೆ. ಯಾಕಂದ್ರೆ ಅಂತಹ ದೊಡ್ಡ ಸುಳಿವನ್ನು ಕೊಟ್ಟಿರೋದು ರಣದೀಪ್ ಸುರ್ಜೇವಾಲಾ. ಇಲ್ಲಿ ಬಿಹಾರ ಚುನಾವಣೆ ಇದೆ, ಅದು ಮುಗಿದ ಮೇಲೆ ಒಂದಷ್ಟು ಬದಲಾವಣೆಯನ್ನು ಮಾಡ್ತೀವಿ ಅನ್ನೋದನ್ನ ಮೊನ್ನೆ ಸುರ್ಜೇವಾಲಾ ಕರ್ನಾಟಕದ congress ಕಚೇರಿಯ ಮೀಟಿಂಗಲ್ಲೇ ಹೇಳಿದ್ರು. ಜೊತೆಗೆ ಕೆಲವೊಂದು ಮಂತ್ರಿಗಳ ಸ್ಥಾನ ಬದಲಾವಣೆ ಮಾಡ್ತೀವಿ ಅನ್ನೋದನ್ನ ಕೂಡ ಹೇಳಿದ್ರು. ಅಲ್ಲ ರೀ, ಹಿಂಗೆ ಸುರ್ಜೇವಾಲಾ ಹೇಳಿದ್ರೆ ಪಾಪ ಸಿದ್ದರಾಮಯ್ಯ ಬಣದಲ್ಲಿರೋರಿಗೆ ಹೆಂಗೆ ಆಗತ್ತೆ? ಒಂದಷ್ಟು ಮೆಣಸಿನಕಾಯಿಯನ್ನ ಇಟ್ಕೊಂಡಂಗೆ ಆಗೇ ಆಗತ್ತೆ ತಾನೇ? ಅದೇ ಆಗ್ಬಿಟ್ಟಿದೆ ಪಾಪ. ಅದಾದ ನಂತರ ಸಿದ್ದು ಬಣದ ಶಾಸಕರು ಮತ್ತೆ ಮಂತ್ರಿಗಳು ಈಗ ಸುರ್ಜೇವಾಲಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆ ಸುರ್ಜೇವಾಲಾ ಯಾರು ಅದನ್ನೆಲ್ಲ ಹೇಳೋಕೆ ಸುರ್ಜೇವಾಲಾ ಹೇಳಿದ್ದನ್ನ ನಾವ್ಯಾಕೆ ಕೇಳಬೇಕು ಅಂತಿದ್ದಾರೆ. ಪಾಪ ರೀ, ಆ ಸುರ್ಜೇವಾಲಾಗೆ ಗೊತ್ತಿಲ್ಲ ಅನ್ಸುತ್ತೆ, ಕರ್ನಾಟಕ ರಾಜಕಾರಣದಲ್ಲಿ ಸುರ್ಸುರ್ ಬತ್ತಿ ಹಚ್ಚೋಕೆ ಹೋದ್ರೆ ಬಾಂಬೆ ಬ್ಲಾಸ್ಟ್ ಆಗುತ್ತೆ ಅಂತ. ಏನೋ ಮಾತಾಡಿ ಒಂದಷ್ಟು ಸದ್ಯಕ್ಕೆ ಸರಿ ಮಾಡೋಕೆ ಹೋದ್ರು, ಇಲ್ಲ ಅಂದ್ರೆ ಹೈಕಮಾಂಡ್ ಮಾತಾಡಿರೋದನ್ನೇ ಹೇಳಿದ್ರು. ಒಟ್ಟಿನಲ್ಲಿ ಸದ್ಯಕ್ಕೆ ಸಿದ್ದು ಬಣ ಮಾತ್ರ ಸುರ್ಜೇವಾಲಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಲ್ಲಿಗೆ ಅರ್ಥ, ಬಿಹಾರ ಚುನಾವಣೆ ಆದ್ಮೇಲೆ ಸಿದ್ದರಾಮಯ್ಯ ಅವರನ್ನ ಸಿಎಂ ಕುರ್ಚಿಯಿಂದ ಇಳಿಸ್ತೀವಿ ಅನ್ನೋದನ್ನ ಸುರ್ಜೇವಾಲಾ ಹೇಳಿದ್ದಾರೆ ಅಂತ ಆಯ್ತು. ಇನ್ನು ಅದಾದ ನಂತರ ಒಂದಷ್ಟು ಮಂತ್ರಿಗಳನ್ನ ಪ್ರತ್ಯೇಕವಾಗಿ ಕರೆದು ಒಬ್ಬೊಬ್ಬರ ಜೊತೆ 1-to-1 ಮೀಟಿಂಗನ್ನ ಸುರ್ಜೇವಾಲಾ ಮಾಡೋಕೆ ಶುರು ಮಾಡಿದ್ರು. ಆಗ ಜಮೀರ್ ಅಹಮದ್ ಅವರನ್ನ ಸುರ್ಜೇವಾಲಾ ಕರೆದು, ನಿಮಗೆ ಸಿದ್ದರಾಮಯ್ಯ ಸಿಎಂ ಆಗಿ ಏನು ಮಾಡಿದ್ದಾರೆ, ಮುಂದೆ DK ಆದ್ರೆ ಹೆಂಗಿರುತ್ತೆ, ನಿಮ್ಮ ಅಭಿಪ್ರಾಯವನ್ನ ಹೇಳಿ ಅಂದ್ರೆ, ಈ ಜಮೀರು ಅಯ್ಯೋ ಸರ್, ಅವರಿಬ್ಬರಿಗಿಂತ ನಾನೇ ಪವರ್ಫುಲ್ ಮಂತ್ರಿ, ಕರ್ನಾಟಕದ ನಂಬರ್ 1 ಮಂತ್ರಿ, ಯಾರನ್ನ ಬೇಕಾದರೂ ಕರ್ನಾಟಕದಲ್ಲಿ ಕೇಳ್ಕೊಳ್ಳಿ, ಈಗ ನಾನೇ ನಂಬರ್ 1, ನನ್ನನ್ನೇ CM ಮಾಡಿ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ ಅನ್ನೋದನ್ನು ಸಿದ್ದು ಆಪ್ತರು ಹೇಳಿಕೊಳ್ತಾ ಇದ್ದಾರೆ. ಈ ಜಮೀರ್ ಕತೆ ಒಂಥರ ಮದುವೆ ಮಾಡಿಸೋ ಪೂಜಾರಿ ಅಂದರೆ ನೀನೇ ನನ್ನ ಹೆಂಡತಿ ಆಗು ಅನ್ನೋ ಥರ ಆಗಿದೆ. DK ಮತ್ತೆ ಸಿದ್ದು ಬಗ್ಗೆ ಅಭಿಪ್ರಾಯ ಹೇಳಪ್ಪ ಅಂದರೆ ನಾನೇ CM ಆಗ್ತೀನಿ ಅಂದರೆ ಪಾಪ ರೀ, ಆ ಸುರ್ಜೇವಾಲ ಪರಿಸ್ಥಿತಿ ಹೆಂಗಿರುತ್ತೆ ಯೋಚನೆ ಮಾಡ್ಕೊಳ್ಳಿ. ಆದರೂ ಈ ಜಮೀರ್ ಒಳಗೆ ಮಾಡ್ದ ಗಳಿಗೆ ಸಿದ್ಧ ಅಂತ ಒಳಗೊಳಗೆ ಬಗಣಿಗೂಟ ಇಡೋಕೆ ನೋಡ್ತಾ ಇದ್ದಾರೆ. ಒಳಗೊಳಗೆ ಏನೇನೋ ಮಾಡ್ತಾರೆ ಬಿಡಿಪ್ಪ, ಇವರು ಭಾಳ ಬುದ್ಧಿವಂತರು. ಒಂದು ಕಲ್ಲನ್ನು ಹೊಡೆದಿದ್ದಾರೆ. ಹಾಗೇನಾದರೂ ಮಿಸ್ ಆಗಿ ನಾನು CM ಆದರೆ ಕರ್ನಾಟಕದಲ್ಲಿರೋ ಎಲ್ಲ ಆಸ್ತಿಯನ್ನ ವಕ್ಫ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಬಿಡಬಹುದು ಅನ್ನೋ ಯೋಚನೆ ಮಾಡಿರಬಹುದು. ಏನೋ ಇರಲಿ ಬಿಡಿ. ಈಗ ಜಮೀರ್ ವಿರುದ್ಧ ಸಿದ್ದರಾಮಯ್ಯ ಮುನಿಸ್ಕೊಂಡಿದ್ದಾರೆ. ಇನ್ನು satish jarakiholi ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಯಾವುದೇ ವ್ಯಕ್ತಿಗೆ ಆಗಲಿ 2 ಹುದ್ದೆಗಳನ್ನು, 2 ಮಂತ್ರಿ ಸ್ಥಾನಗಳನ್ನು ಕೊಡಬೇಡಿ, ಹಾಗೆ ಕೊಟ್ಟಿರೋದೇ ಇಷ್ಟೆಲ್ಲ ಕಿತ್ತಾಟಕ್ಕೆ ಕಾರಣ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ಆದರೆ ಇಲ್ಲಿ satish jarakiholi DK Shivakumar ಬಗ್ಗೆ ಮಾತ್ರ ಮಾತಾಡಿದ್ದಾರೆ ಅಂದುಕೊಂಡ್ರೆ ಅದು ನಮ್ಮ ತಪ್ಪು. ಯಾಕಂದ್ರೆ ಹಾಗೇನಾದರೂ ಆಗಿದ್ರೆ DK ಅವರ ಹೆಸರನ್ನ ಹೇಳಿಯೇ ಮಾತನಾಡ್ತಾ ಇದ್ರು. ಆದರೆ ಇಲ್ಲಿ ಕೆಲವರಿಗೆ 2 ಪದವಿಗಳು ಅನ್ನೋದನ್ನ ಮಾತ್ರ ಅವರು ಮಾತಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ CM Siddaramaiah ಅವರನ್ನ ಸೇರಿಸಿಯೂ ಹೇಳಿದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಬಳಿ ಕೂಡ 2 ಸ್ಥಾನಗಳು ಇವೆ. ಹಿಂಗಿದ್ದಾಗ ಏನಂತ ಹೇಳೋಕೆ ಆಗತ್ತೆ? ಇಲ್ಲಿ satish jarakiholi ಒಂದೇ ಕಲ್ಲಲ್ಲಿ 2 ಹಕ್ಕಿಗೆ ಹೊಡೆದಿದ್ದಾರೆ. ಯಾವುದು ಬಿದ್ದರೂ ಲಾಭ ಆಗೋದು ಮಾತ್ರ ಜಾರಕಿಹೊಳಿ ಅವರಿಗೆ ಅನ್ನೋದು ಅವರಿಗೂ ಗೊತ್ತಿದೆ. ಒಂದು ಕಡೆ ಸಿದ್ದರಾಮಯ್ಯ ಅವರ ಬಳಿ ಇರೋ ಹಣಕಾಸು ಇಲಾಖೆಯನ್ನು ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ಕೊಂಡ್ರೆ ಅಲ್ಲಿಗೆ DCM DK Shivakumar ಅವರ ಯಾವುದಾದ್ರೂ ಇನ್ನೊಂದು ಸ್ಥಾನ ಹೋಗಲೇಬೇಕು. ಆಗ ಎರಡೂ ಕಡೆ ಖಾಲಿ ಆಗುತ್ತವೆ. ಅದರಲ್ಲಿ ಒಂದು ದೊಡ್ಡ ಮಂತ್ರಿ ಸ್ಥಾನ ಅಥವಾ KPCC ಅಧ್ಯಕ್ಷ ಸ್ಥಾನ ಯಾವುದೋ ಒಂದು ಸಿಗುತ್ತೆ ಅನ್ನೋದು ಅವರ ಲೆಕ್ಕಾಚಾರ. ಇನ್ನು ಬಹಳಷ್ಟು ಮಂತ್ರಿಗಳು ಶಾಸಕರನ್ನ ಸುರ್ಜೇವಾಲಾ ಕರೆದು ಅಭಿಪ್ರಾಯವನ್ನ ತಗೊಂಡಿದ್ದಾರೆ. ಆದರೆ ಅಲ್ಲಿ DK Shivakumar ಅವರಿಗೆ ಒಂದಷ್ಟು ಬೆಂಬಲ ಅನ್ನೋದು ಕಡಿಮೆ ಇದೆ. ಸಿದ್ದರಾಮಯ್ಯ ಅವರಿಗೆ ಹೆಚ್ಚು ಜನರ ಬೆಂಬಲ ಇದೆ ಅನ್ನೋದು ನಿಜ. ಅದಕ್ಕೆ ಅಂತ ಮೊನ್ನೆ MB Patil ಹೇಳಿದ್ದು, ಮುಖ್ಯಮಂತ್ರಿ ಆಗಿರೋರ ಹಿಂದೆ ಜಾಸ್ತಿ ಜನರು ಇರ್ತಾರೆ, ಹಾಗಂತ DK Shivakumar ಅವರಿಗೆ ಬೆಂಬಲ ಇಲ್ಲ ಅಂತ ಅಲ್ಲ. ಹಾಗೇನಾದರೂ ಅಂದುಕೊಂಡ್ರೆ ಪಕ್ಷಕ್ಕೆ ಕಷ್ಟ ಆಗುತ್ತೆ, ಅಧಿಕಾರ ಅನ್ನೋದು ಉಳ್ಕೊಳ್ಳಲ್ಲ ಅನ್ನೋದು ಅದು ನಿಜ. ಸಹಜವಾಗಿ ಈಗ ಹೈಕಮಾಂಡ್ಗೆ ಇರೋ ಚಿಂತೆ ಕೂಡ ಅದೇ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ದೊಂಬರಾಟವನ್ನು ನೋಡಬೇಕು ಅಥವಾ ಈ ಬಣ್ಣ ಹಚ್ಚಿದ ನಾಟಕವನ್ನು ಮಾಡೋರನ್ನ ನೋಡಬೇಕು ಅಂದರೆ ನಾವು ನಮ್ಮ ರಾಜಕಾರಣಿಗಳನ್ನೇ ನೋಡಿದರೆ ಸಾಕಾಗತ್ತೆ. ಎಲ್ಲೋ ಹೋಗಿ ನಾಟಕವನ್ನು ಇನ್ನೇನನ್ನು ನೋಡಬೇಕಾಗಿಲ್ಲ.
ಈಗ ಸಿದ್ದರಾಮಯ್ಯ ಪರ ಇದ್ದವರು ಬೆಳಿಗ್ಗೆ ಎದ್ರೆ DK ಪರವಾಗಿ ಮಾತಾಡ್ತಾ ಇರ್ತಾರೆ. ಇದೇ MB Patil ಇಲ್ಲಿಯವರೆಗೂ ಸಿದ್ದು ಬಣದಲ್ಲಿದ್ರು, ಸಿದ್ದರಾಮಯ್ಯ ಪರವಾಗಿಯೇ ಮಾತಾಡ್ತಾ ಇದ್ರು. ಈಗ ನೋಡಿದ್ರೆ DK ಪರವಾಗಿ ಮಾತಾಡ್ತಾ ಇದ್ದಾರೆ. ಚೆಲುವರಾಯಸ್ವಾಮಿ ಸಿದ್ದು ಬಣದಲ್ಲಿ ಇದ್ರು, ಅಲ್ಲೇ ಗುರುತಿಸಿಕೊಂಡವರು. ಈಗ ಪೂರ್ತಿ DK Shivakumar ಜೊತೆಗೆ ಇದ್ದಾರೆ. ಇನ್ನು ರಾಮನಗರದ ಶಾಸಕ ಇಕ್ಬಾಲ್ ನೋಡಿದ್ರೆ ಮೊದಲು ಸಿದ್ದು ಪರವಾಗಿ ಮಾತಾಡ್ತಾ ಇದ್ರು, ಈಗ ನೋಡಿದ್ರೆ DK CM ಆಗಲೇಬೇಕು ಅಂತಿದ್ದಾರೆ. DK CM ಆಗೋದು ಗ್ಯಾರಂಟಿ ಅಂತ ಅವರು ಸಿದ್ದರಾಮಯ್ಯ ಥರ ಗ್ಯಾರಂಟಿನ ಕೊಡ್ತಾ ಇದ್ದಾರೆ. ಹೀಗೆ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ, ಅದು ಯಾವಾಗ ಕಚ್ಚುತ್ತೆ, ಯಾರಿಗೆ ಕಚ್ಚುತ್ತೆ ಅನ್ನೋದನ್ನು ರಾಜಕೀಯದಲ್ಲಿ ಯಾವನು ಹೇಳೋದಕ್ಕೆ ಆಗಲ್ಲ. ಇದೆಲ್ಲವನ್ನ ನೋಡ್ತಾ ಇರೋ ಸಿದ್ದು ಬೆಂಬಲಿಗರು ಪಾಪರ್ರಿ ಈಗ ಸುರ್ಜೇವಾಲಾ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಈ ಸುರ್ಜೇವಾಲಾ ಯಾಕೆ ಬಂದೋ ಅಂತ ಅನ್ಸಿರ್ಬೇಕು. ಆದರೂ ಈಗ ಸುರ್ಜೇವಾಲಾ ಹೇಳಿರೋ ಮಾತು ಅವರ ಸ್ವಂತ ಅಭಿಪ್ರಾಯ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. rahul gandhi ಇಂತಹ ಸಂದೇಶವನ್ನು ಕೊಟ್ಟಿದ್ದಾರೆ, ಅದನ್ನು ಸುರ್ಜೇವಾಲಾ ಬಾಯಿಂದ ಹೇಳ್ಸಿರ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅದಕ್ಕೆ rahul gandhi ಯಾರಿಗೂ ಸಿಗದೆ ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನೋದನ್ನ ಈಗಾಗಲೇ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಆದರೂ ಸಿದ್ದರಾಮಯ್ಯ 2 ವರ್ಷಗಳಿಂದ ಕ್ಷೇತ್ರಗಳ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿಲ್ಲ ಅನ್ನೋ ದೂರುಗಳು ಈಗಾಗಲೇ ಹೈಕಮಾಂಡ್ಗೆ ಸಾವಿರಾರು ಹೋಗಿವೆ. ಅದಕ್ಕೆ ಸುರ್ಜೇವಾಲಾ ಹೇಳಿದ್ದು ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತೀವಿ ಅಂತ. ಅಲ್ಲ ರೀ, ಈ ಸುರ್ಜೇವಾಲಾ ಅದನ್ನು ನಿರ್ಧಾರ ಮಾಡೋಕೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿನ ಇಲ್ಲ ಯಾವುದಾದ್ರೂ ಮಂತ್ರಿನ ಅಥವಾ ಕರ್ನಾಟಕದ ಜನರು ಅವರನ್ನು ಆಯ್ಕೆ ಮಾಡಿದ್ದಾರಾ? ಇಲ್ಲ ಅಂದರೆ ನಮ್ಮ CM, DCM ಮತ್ತೆ ಮಂತ್ರಿಗಳ ಕೈಯಲ್ಲಿ ಏನು ಮಾಡೋಕೆ ಆಗಲ್ವಾ? ಅದೇನೋಪ್ಪ ಅವರಿಗೆ ಗೊತ್ತು. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಮತ್ತೊಂದು ಕಡೆ AICC ರಾಷ್ಟ್ರಾಧ್ಯಕ್ಷ mallikarjun kharge ಬೇರೆ ಸಿದ್ದರಾಮಯ್ಯ ಅವರ ಮೇಲೆ ರೊಚ್ಚಿಗೆದ್ದು ಗರಂ ಆಗಿದ್ದಾರೆ. ಅಯ್ಯೋ, ಅದ್ಯಾಕೆ ಈ mallikarjun kharge ಈ ವಯಸ್ಸಲ್ಲಿ ಹಿಂಗಾಡ್ತಾ ಇದ್ದಾರೆ ಅಂತ ನೋಡೋಕೆ ಹೋದ್ರೆ ಅದು CM ಕುರ್ಚಿಯ ಜಗಳದ ವಿಚಾರಕ್ಕೆ ಅಲ್ಲ, ಬದಲಾಗಿ ನಮ್ಮ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರಿಗೆ ಮುಂಬಡ್ತಿಯನ್ನ ಕೊಟ್ಟಿಲ್ಲ ಅಂತ, ಅದರಲ್ಲೂ SC STಗಳಿಗೆ ಕೊಡಬೇಕಾಗಿದ್ದ ಮುಂಬಡ್ತಿಯನ್ನ CM Siddaramaiah ಕೊಡ್ತಾ ಇಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆಗೆ ದೂರನ್ನ ಕೊಡಲಾಗಿತ್ತು. ಅದನ್ನ ಹಿಡ್ಕೊಂಡು mallikarjun kharge ಸಿದ್ದರಾಮಯ್ಯ ಅವರನ್ನ ಕರೆದು ತರಾಟೆಗೆ ತಗೊಂಡು ಮೊದಲು ಅವರಿಗೆಲ್ಲ ಮುಂಬಡ್ತಿ ಕೊಡಿ ಅನ್ನೋ ತಾಕೀತನ್ನ ಮಾಡಿದ್ದಾರೆ. ಆದರೂ ಈ mallikarjun kharge ಒಬ್ಬ congress ಪಕ್ಷದ ರಾಷ್ಟ್ರಾಧ್ಯಕ್ಷ ನಿಜ, ಆದರೆ ರಾಜ್ಯದಲ್ಲಿ ಯಾವುದನ್ನು ಕೊಡಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ಕೊಡಬಾರದು ಅನ್ನೋದನ್ನು ನಿರ್ಧಾರ ಮಾಡಬೇಕಾಗಿರೋದು ಒಬ್ಬ CM ಜೊತೆಗೆ ಇಲ್ಲಿರೋ ಮಂತ್ರಿಗಳು. ಆದರೆ ಒಬ್ಬ CMಗೆ ಇದನ್ನು ನೀನು ಮಾಡಲೇಬೇಕು ಅನ್ನೋ ತಾಕೀತನ್ನು ಖರ್ಗೆ ಮಾಡಿದ್ದಾರೆ ಅಂದರೆ ನಮ್ಮ CM ನಿದ್ರೆ ರಾಮಯ್ಯ ಅದೆಷ್ಟು ಸ್ಟ್ರಾಂಗ್ CM ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದೇನೇ ಆದರೂ ನವೆಂಬರಲ್ಲಿ ಕುರ್ಚಿ ಬಿಡಬೇಕು ಅಂದರೆ ಸಿದ್ದರಾಮಯ್ಯ ಏನು ಮಾಡ್ತಾರೆ? ಏನಾದರೂ ಬಿಟ್ಟು ಕೊಡದೇ ಇದ್ದರೆ DK ಯಾವ ನಿರ್ಧಾರ ತಗೋತಾರೆ? ಅಥವಾ ಯಾರು ಯಾವ ನಿರ್ಧಾರ ಆದರೂ ತಗೊಳ್ಳಿ, ನನ್ನ ಮಗಳು ಹೇಳಿದ್ದಾಳೆ ಅಂತ BJPಗೆ ಹೋಗಿ ಮಗಳು ಹೇಳಿದ ಹಾಗೆ ಇರೋ ಕೇಸುಗಳನ್ನು ಕ್ಲೋಸ್ ಮಾಡಿಕೊಂಡು ಅಲ್ಲಿ ಸಿಗೋ ಸ್ಥಾನವನ್ನು ತಗೊಂಡು ಸುಮ್ಮನೆ ಇರ್ತಾರಾ?
ಯಾವುದನ್ನು ಯಾರು ಹೇಳೋಕೆ ಆಗ್ತಾ ಇಲ್ಲ. ಆದರೂ DK ಶಿವಕುಮಾರ್ಗೆ ಎರಡೂ ಪಕ್ಷಗಳಲ್ಲೂ ಚಾನ್ಸ್ ಇದೆ. ಏನ್ ಮಾಡೋದು, ಸಿದ್ದರಾಮಯ್ಯ ಅವರಿಗೆ ಅಂತಹ ಅವಕಾಶ ಇಲ್ಲ. ಯಾಕಂದ್ರೆ ಅವರು congress ಪಕ್ಷ CM ಸ್ಥಾನದಿಂದ ಇಳಿಬೇಕು ಅಂದ ತಕ್ಷಣ ಅವರು ಮಾಡೋ ಮೊದಲ ಕೆಲಸ ಅಂದ್ರೆ ಅಲ್ಲಿ ಆ ಪಕ್ಷವನ್ನೇ ಛಿದ್ರ ಮಾಡಿ ಚಿತ್ರಾನ್ನ ತಿನ್ನೋದು ಅಷ್ಟೇ. ಹಾಗಾಗಿ ರಾಜ್ಯ congress ಒಳಗೆ ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇವೆ. ಆದರೆ ನಮ್ಮ ರಾಜ್ಯದ ಬೆಳವಣಿಗೆ ಆಗಲಿ ಅಭಿವೃದ್ಧಿ ಆಗಲಿ ಆಗ್ತಾ ಇಲ್ಲ. ಇದು ನಮ್ಮ ರಾಜ್ಯದ ಕರ್ಮ. ಇದರ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, congress ಪಕ್ಷದ ಒಳಗೆ ನಡೀತಾ ಇರೋ ಒಂದಷ್ಟು ಬೆಳವಣಿಗೆಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.